ಮುಂದೆ ವೇದಿಕೆ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ಇಬ್ಬರು ಅತಿಥಿಗಳಿಗೆ ಕೂಡ ಸ್ಮರಣಿಕೆಗಳನ್ನ ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
Season 2.
ಸುದ್ದಿ ಮಾಹಿತಿ ಟ್ರಸ್ಟ್ ಆಯೋಜಿಸಿರುವಂತಹ ಸಸ್ಯ ಜಾತ್ರೆ ಸೀಸನ್ 2ಗೆ ನಮ್ಮ ನೆಚ್ಚಿನ ಜಿಲ್ಲಾಧಿಕಾರಿಯಾಗಿರುವಂತಹ ಮುಲ್ಲೈ ಮುಗಿಲನ್ ಸರ್ ಬಂದಿದ್ದಾರೆ. ಎಲ್ಲ ಸ್ಟಾಲ್ಗಳನ್ನ ವೀಕ್ಷಣೆ ಮಾಡ್ಕೊಂಡು ಬಂದರು ಸರ್. ಕೇಳೋಣ ಅವರ ಅಭಿಪ್ರಾಯ ಏನು ಅಂತ. ಸರ್, ಏನು ಅನ್ನಿಸ್ತಾ ಇದೆ ಈ ಸಸ್ಯ?
ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ರೈತರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳೊಂದಿಗೆ ಅವರ ಒಂದು ಪ್ರಾಡಕ್ಟ್ಸನ್ನು ಪ್ರದರ್ಶಿಸುವುದು ಒಂದು, ಅದರೊಂದಿಗೆ ಈ ಅರಿವು ಮತ್ತು ಈ ಕೋಕೋನಟ್ ಫಾರ್ಮರ್ಸ್ ಇದು ಫಾರ್ಮರ್ಸ್ ಕೋಆಪರೇಟಿವ್ ಎಲ್ಲ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಇದು ಎಲ್ಲ ಕೂಡ ಒಂದು ಒಳ್ಳೆಯ ವಿಚಾರ. ಯಾಕಂದರೆ ಕೋಆಪರೇಟಿವ್ ಮೂವ್ಮೆಂಟನ್ನು ನೆಕ್ಸ್ಟ್ ಹಂತ ಇದು. ಅಂದರೆ collective marketing, collective branding, collective ಇದು ಕೊಡೋದ್ರ ಮುಖಾಂತರ ಇಲ್ಲಿ ಲೋಕಲ್ ಪ್ರಾಡಕ್ಟ್ಸ್ ಎಲ್ಲರೂ ಕೂಡ ಒಳ್ಳೆ ಕ್ವಾಲಿಟಿಯಲ್ಲಿ ಇರುವಂಥದ್ದನ್ನು ಜನರಿಗೆ ಹೋಗಿ ಮುಟ್ಟಿಸುವಂಥದ್ದಲ್ಲಿ ಭಾರಿ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮ ಮೂಡಿ ಬಂದಿದೆ. ಇದಕ್ಕೆ ನನ್ನ ಅಭಿನಂದನೆಗಳು. ಇದು ಇನ್ನೂ ಕೂಡ ಇನ್ ಸ್ಕೇಲ್ ಆ್ಯಂಡ್ ಫೇಮ್ ಇನ್ನೂ ಕೂಡ ವರ್ಷ ವರ್ಷ ದೊಡ್ಡದಾಗಿ ಬೆಳೆಯಲಿ ಅಂತ ನಾನು ಆಶಿಸ್ತೇನೆ.
ಎಸ್, ಒಂದು ಭಾರತ ಅನ್ನೋದು ಒಂದು ಕೃಷಿ ಪ್ರಧಾನ ದೇಶ. ಅದರಲ್ಲೂ ಕೂಡ ನಾವು ದಕ್ಷಿಣ ಕನ್ನಡದವರು ಕೃಷಿಯನ್ನು ನಂಬಿ ಬದುಕ್ತಾ ಇರುವವರು. ಒಂದಷ್ಟು ಜನ ಕೃಷಿಯಿಂದ ಹಿಂದೆ ಸರಿಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಸುದ್ದಿ ಈ ಒಂದು ವಿನೂತನ ಪ್ರಯೋಗಕ್ಕೆ ಕೈ ಹಾಕಿ ಎಲ್ಲ ಕೃಷಿಕರನ್ನ ಸಪೋರ್ಟ್ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಈ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟ?
ಇಲ್ಲ, ಎಷ್ಟೇ ಜನ ಕೃಷಿ ಬಿಟ್ಟು ಇದು ಹೋದರೂ ಸಹ ನಮ್ಮ ಭಾರತದ ಪಾಪ್ಯುಲೇಷನ್ನು ಮತ್ತು ನಮ್ಮದ ಇರುವಂಥ ಒಂದು ಎಕನಾಮಿಕ್ ಇದು ನೋಡಿದರೆ ಖಂಡಿತವಾಗಿ we'll have to look back at this thing and number of people Who will be involved in agriculture will always be higher. So ಆ ಒಂದು ನಿಟ್ಟಿನಲ್ಲಿ ಇಂಥ ಲೋಕಲ್ ಪ್ರಾಡಕ್ಟ್ಸ್ಗೆ ಮಾರ್ಕೆಟ್ಗಳನ್ನು ಹೋಗಿ ಮುಟ್ಸುವಂಥದ್ರ ಮುಖಾಂತರ ಎಲ್ಲ ಕಡೆ ಅದು ಒಂದು ಕೃಷಿಯಲ್ಲಿ ಪ್ರೊಡ್ಯೂಸ್ ಮಾಡುವವರಿಗೆ ಇದು ಮಾರ್ಕೆಟಲ್ಲಿರುವಂಥ ಸಿಗುವಂಥ ಹಣದ ಒಂದು ಶೇರ್ ಜಾಸ್ತಿಯಾಗಿ ಸಿಗುವಾಗ ಇದು ಸಮಸ್ಯೆಗಳಿಗೆ ಪರಿಹಾರ ಆಗ್ತದೆ. ಸೊ ಇದು ಒಂದು ಸರಿಯಾದ ದಾರಿ ಹೋಗ್ತಾ ಇರುವಂಥದ್ದು. ಇದರಲ್ಲಿ ಇನ್ನೂ ಕೂಡ ಸುದ್ದಿ ಆಗಲಿ, ಸಹಕಾರ ಸಂಘಗಳಾಗಲಿ ಎಲ್ಲರೂ ಕೂಡ ಕೈ ಜೋಡಿಸ್ಕೊಂಡಿರುವಂಥ ಆಯೋಜನೆ ಮಾಡೋ ಎಲ್ಲರಿಗೂ ನಾನು ರೈತರ ಪರವಾಗಿನೂ ಕೂಡ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತೇನೆ.
ಎಸ್ ಸರ್, ಈಗ ಯೂತ್ಸ್ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಲಾಭದಾಯಕ ಉದ್ದಿಮೆ ಅಂತಂದ್ರೆ ಬೇರೆ ಕೃಷಿ ಬಿಟ್ಟು ಬೇರೆ ಕಡೆಗೆ ವಾಲ್ತಾ ಇದ್ದಾರೆ. ಯಾಕಂದ್ರೆ ಕೃಷಿಯಲ್ಲಿ ಅಷ್ಟೊಂದು ಲಾಭ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ. ಯಾಕಂದ್ರೆ ಇದೇ ಮುಂದುವರಿತಾ ಹೋದ್ರೆ ನಮ್ಮ ದೇಶ ಸಂಪೂರ್ಣವಾಗಿ ಕೃಷಿಯಿಂದ ಹಿಂದೆ ಉಳಿಬಹುದು ಅನ್ನುವಂತಹ ಪರಿಸ್ಥಿತಿ ಎದುರಾಗ್ಬೋದು. ಕೆಲವು ಸಲ ಆಹಾರಕ್ಕೂ ಹಾಹಾಕಾರ ಬರುವಂತ ಪರಿಸ್ಥಿತಿ ಬರಬಹುದು. ಸೊ ಯೂತ್ಗೆ ಏನು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ?
ಇಲ್ಲ, ಯೂತ್ಗೆ, ಓದ್ತಾ ಇರುವಂಥವ್ರಿಗೆ ಎಲ್ಲರಿಗೂ ನಾನು ಹೇಳಲಿಕ್ಕೆ ಬಯಸೋದು ಏನಂತ ಹೇಳಿದರೆ, ನಿಮ್ಮ ಎಜುಕೇಷನ್ ಅನ್ನುವಂಥದ್ದು ನಿಮ್ಮ ಸುತ್ತಮುತ್ತಲೇ ಇರುವಂಥದ್ದನ್ನು, ಇರುವಂಥ ಸಮಸ್ಯೆಗಳಿಗೆ ಪರಿಹಾರ ಮಾಡೋ ದೃಷ್ಟಿಯಲ್ಲಿ ನಿಮ್ಮನ್ನು ಟೆಂಪರ್ ಮಾಡಬೇಕು. ಸೊ ಆ ರೀತಿಯಲ್ಲಿ ನಿಮ್ಮ ಎಜುಕೇಷನ್ ಒಂದಿಗೆ ಇದು ಸುತ್ತಮುತ್ತ ಇರುವಂಥ ಎಲ್ಲ ವಿಚಾರಗಳು ನೀವು ಇದು ಮಾಡಿದರೆ ನೀವೆಲ್ಲರೂ ಕೂಡ ಒಳ್ಳೆ ಆಂಟ್ರಪ್ರನರ್ಸ್ ಆಗಿ ಮಾಡ್ಬೋದು. ಮಾರ್ಕೆಟ್ಗೆ ಏನು ಬೇಕನ್ನುವಂಥ ರೀತಿಯಲ್ಲಿ ಚಿಂತನೆ ಮಾಡ್ಬೋದು. ನಿಮ್ಮ ಮನೆ ಸುತ್ತಮುತ್ತ ಎಲ್ಲೇ ಕೆಳಗೆ ಬಿದ್ದಿರುವಂಥದ್ದು ಇಲ್ಲ ಸರಿಯಾದ ಒಂದು ಬೆಲೆ ಸಿಗದ ಒಂದು ನಿಮ್ಮ ತಂದೆ ತಾಯಿಯು ಅಜ್ಜ ಅಜ್ಜಿ ಬೆಳೆಸಿರುವಂಥ ಪ್ರಾಡಕ್ಟ್ಗೆ ಸರಿಯಾದ ಇದನ್ನು ಸಿಗ್ತಾ ಇಲ್ಲ, ಅದನ್ನು ಯಾವ ರೀತಿ ನಾವು ಆಧುನಿಕವಾಗಿ ತಗೊಂಡು ಹೋದರೆ ಅದರದ ಫಲವನ್ನು ನಾವು ಪಡಿಬೋದು. ಈ ರೀತಿ ಚಿಂತನೆ ಮಾಡೋದ್ರ ಮುಖಾಂತರ ನಿಮ್ಮ ಎಜುಕೇಷನ್ಗೂ ನಿಮ್ಗೆ ಮಾತ್ರ ಫಲವಾಗುತ್ತೆ, ಸಮಾಜಕ್ಕೂ ಕೂಡ ಫಲವಾಗುತ್ತೆ. ಆ ರೀತಿ ಚಿಂತನೆ ಮಾಡ್ಬೇಕಂತ ಕೇಳ್ತೀನಿ.
ಎಸ್, ಆಕ್ಸಿಜನ್ ಕೂಡ ನಾವು ಕೊರೋನಾ ಟೈಮಲ್ಲಿ ನೋಡಿದ್ವಿ ಸರ್, ಒಂದು ಆಕ್ಸಿಜನ್ಗೆ ಕೂಡ ನಾವು ಎಷ್ಟು ಒದ್ದಾಡಬೇಕಾದಂತ ಪರಿಸ್ಥಿತಿ ಬಂತು ಅಂತ. ಸೊ ಇನ್ನು ನೆಕ್ಸ್ಟ್ ಮತ್ತೆ ಇಂಥದ್ದೇ ಒಂದು ಪರಿಸ್ಥಿತಿ ಎದುರಾಗುವಂತ ಸಂದರ್ಭ ಇದೆ. ಸೊ ಹಾಗಾಗಿ ಗಿಡಗಳನ್ನ ನೆಡುವುದು, ಬೆಳೆಸುವುದು, ಆ ಪ್ರಕೃತಿ ಪ್ರೀತಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು, ಇದರಲ್ಲಿ ಸಸಿಗಳು ಎಲ್ಲ ಕೂಡ ಇಲ್ಲಿ ಪ್ರದರ್ಶಿಸಿದ್ದಾರೆ. ಅದರಲ್ಲಿ ಹೆಂಗೆ ಮನೆ ಮನೆಗೆ ಒಂದು ತರಕಾರಿ, ಒಂದು ಹಣ್ಣು ಹಂಪಲ ಇರುವಂಥ ರೀತಿಯಲ್ಲಿ ಮಾಡ್ಕೋಬೇಕು ಅನ್ನುವಂಥ ಒಂದು ಚಿಂತನೆಯನ್ನು ಸಹ ಅದರ ಜೊತೆ ಜನರಲ್ಲಿ ಮೂಡಿಸೋದಕ್ಕೆ ಈ ಒಂದು ಪ್ರಯತ್ನ ನಡೀತಾ ಇದೆ.
ಮಾರಾಟ ಕೂಡ ಇದೆ.
That's a very good initiative. ಅದರಲ್ಲಿ ಎಲ್ಲರೂ ಕೂಡ ನಾವು ಕೈ ಜೋಡಿಸ್ಬೇಕು.
Yes sir, thank you so much.
ಇದನ್ನ ಒಂದು ವರ್ಷ ಇಡ್ಬೋದು ಈ ಕಂಡೀಷನ್. ಇದರಲ್ಲಿ ನಾವು ಐಸ್ ಕ್ರೀಮ್ ಮಾಡ್ಲಿಕ್ಕಾಗುತ್ತೆ, ಅದೇ ರೀತಿ ನಾವು ಹಲ್ವಾ ಮಾಡ್ಲಿಕ್ಕಾಗ್ತದೆ ಅಥವಾ ಪಾಯಸ ಮಾಡ್ಲಿಕ್ಕಾಗ್ತದೆ. ಇದು ಬನಾನದ್ದು ಜಾಕ್ ಫ್ರೂಟ್ ಇದರಲ್ಲಿ. ಇದು ಸರ್ವಿಸ್ ಸೆಕ್ಟರ್ ಅಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಭಾಳ ಹೆಲ್ಪ್ ಆಗಿದೆ. ಈ ಮತ್ತೆ ಇದರಲ್ಲಿ ಸ್ಪ್ರೇ ಮಾಡೋದಕ್ಕೆ ಮತ್ತೆ ಹಾರ್ವೆಸ್ಟ್ ಮಾಡೋದಕ್ಕೆ ನಾವು ಟೀಮ್ ಮಾಡ್ಕೊಂಡು 9 ಟೀಮ್ಸ್ ಇದೆ, 9 ಟೀಮ್ ಇದೆ ನಮಗೆ. 81 ಪೀಪಲ್. ಇದು ಭಾರಿ ಅವಶ್ಯಕತೆ ಇದೆ. ಅದೊಂದು ಟೀಮ್, ಅದೊಂದು ಟೀಮ್. ತೆಂಗಿನಕಾಯಿ ಕೀಳಲಿಕ್ಕೂ ಕೂಡ ನಮ್ದು ಟೀಮ್ ಇದೆ.
ಎಲ್ಲ ಲೋಕಲ್ಸ್ ಇವರೆಲ್ಲ?
ಲೋಕಲ್ಸ್ ಅಲ್ಲ, ಇದರಲ್ಲಿ ಲೋಕಲ್ಸ್ ಲೀಡರ್ ಆಗಿದ್ದಾರೆ. ಬಟ್ ಜಾರ್ಖಂಡ್, ಒರಿಸ್ಸಾ ಕಡೆಯವರು ಲೇಬರ್ಸ್ ಆಗಿದ್ದಾರೆ. ಇದರಲ್ಲಿ ಆಗಲ್ಲ, ಇದರಲ್ಲಿ ಮಿಕ್ಸ್ ಇದೆ, 50-50 ಇದೆ. ಅದು ಸ್ವಲ್ಪ ಮರ ಹತ್ತಬೇಕಲ್ಲ, ಇದಾದರೆ ಗ್ರೌಂಡಿಂದಲೇ ಮಾಡುವಂಥದ್ದು. ಇದು ಕಾರ್ಬನ್ ಫೈಬರ್ ಪೋಲ್ ಮಾಡಿ ಸೊ ಸೇಫ್ಟಿ ಇರುತ್ತೆ.
ಚೆನ್ನಾಗಿ ಮಾಡಿ.
Thanks.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.